ಸರ್, ಈ ಕಡೆ ಬರ್ರಿ. ಸರ್, ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬರ್ತಾ ಇದ್ದೀರಾ?
ಬೆಂಗಳೂರಿಂದ.
ಬೆಂಗಳೂರಿಂದ ಬರ್ತಾ ಇದ್ದೀರಾ? ಈಗ ಹೆಂಗ್ ಬೆಂಗಳೂರಿಂದ ಹೆಂಗ್ ಬಂದಿರಿ ನೀವು?
ಹಂಗೆ ಕರಾವಳಿಗೆ ಹೋಗ್ಬಿಟ್ಟು ವಾಪಸ್ ಬೆಂಗಳೂರಿಗೆ ಬಂದು ಮತ್ತೆ ಚನ್ನರಾಯಪಟ್ಟಣ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಸಿಂದಗಿ, ಕಲಬುರಗಿ, ಬೀದರ್, ಅಲ್ಲಿಂದ ಇಳಿತಾ ಇದೀವಿ ಕೆಳಗಡೆ ಯಾದಗಿರಿ, ಸೇಡಂ, ಯಾದಗಿರಿ, ರಾಯಚೂರು, ಈಗ ಸಿಂಧನೂರಲ್ಲಿ ಉಳ್ಕೋತಾ ಇದೀವಿ.
ಸಿಂಧನೂರೇ ಇದೆ.
ಹಾ.
ಟೋಟಲ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್?
ಈಗ 2600 ಕಿಲೋಮೀಟರ್
ಈಗ ಆಗಿದೆ 2000 ಕಿಲೋಮೀಟರ್, 2500 ಕಿಲೋಮೀಟರ್ ಆಗಿದೆ.
ಹಾ, ಆಗಿದೆ.
ಅಚ್ಚಾ. ಸರ್, ನಿಮ್ಮ ಹೆಸರು?
ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅಂತ.
ಅಚ್ಚಾ ಅಚ್ಚಾ. ಎಷ್ಟು ಜನ ಬಂದಿರಿ ಸರ್ ಟೋಟಲ್ ನೀವು?
ನಾವು ಮೊತ್ತ 17 ಜನ ಇದ್ವಿ.
ಹಾಂ ಸರ್.
ಕೆಲವು ಕಾರಣಾಂತರದಿಂದ ಕೆಲವರು ಹೋಗಿದ್ದಾರೆ, ಮತ್ತೆ ಅವರು ಬಳ್ಳಾರಿಯಲ್ಲಿ ಸೇರ್ಕೋತಾರೆ.
ಅಚ್ಚಾ ಅಚ್ಚಾ.
ಈಗ ಸದ್ಯಕ್ಕೆ 10 ಜನ ಜೊತೆಲಿದ್ದೀವಿ.
ಅಚ್ಚಾ ಅಚ್ಚಾ, ವೆರಿ
ಎಲ್ಲರೂ ಹಿರಿಯ ಸರ್ಕಾರಿ ಅಧಿಕಾರಿಗಳು.
ಹಾಂ ಹಾಂ ಸರ್.
ಸ್ವದೇಶಿ ಬಳಸಿ, ದೇಶ ಬೆಳೆಸಿ ಅನ್ನೋ ಒಂದು ಅಭಿಯಾನವನ್ನು ಮುನ್ನಿಟ್ಟು ನಾವು ಈ ಸೈಕಲ್ ಜಾಥಾ ಕೈಗೊಂಡಿದ್ದೇವೆ.
ಹಾಂ ಸರ್. ಬೆಳೆಸಿ, ವೆರಿ ಗುಡ್. ಹಾಂ ಸರ್. ಅಚ್ಚಾ ಅಚ್ಚಾ.
ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟ್ ಅವರು ನಮ್ಗೆ ಸಹಕಾರ ಮಾಡ್ತಿದ್ದಾರೆ.
ಹಾಂ ಹಾಂ.
ನಮ್ಮ ಜನರಿಗೆ ನಮ್ಮ ಸ್ವದೇಶದಲ್ಲಿ ಉತ್ಪಾದನೆ ಆಗುವಂಥ ವಸ್ತುಗಳನ್ನು ಎಲ್ಲರೂ ಉಪಯೋಗಿಸಿದ್ರೆ ನಮ್ಮ ದೇಶದಲ್ಲೇ ನಮ್ಮ ಹಣ ಉಳ್ಕೊಳ್ಳುತ್ತೆ ಅಂತ ಒಂದು ಉದ್ದೇಶದಿಂದ ನಾವು ಹೊರಗಡೆ ಬಂದಿದ್ದೀವಿ.
ಹೌದು ಸರ್.
ಸಾಕಷ್ಟು ಸ್ಪಂದನೆ ಸಿಗ್ತಿದೆ, ಸಾಕಷ್ಟು ಪತ್ರಿಕಾ ಘೋಷಣೆಗಳು ನಡೆದಿದೆ.
ಹಾಂ ಸರ್.
ಆ್ಯಂಡ್ ಜನರು ನಮಗೆ ಇದು ಮಾಡ್ತಿದ್ದಾರೆ. ಇನ್ನೊಂದು ವಿಷಯ, ಇದನ್ನ ಕಟ್ ಮಾಡ್ಬಿಟ್ಟು ಇನ್ನೊಂದು ಹೊಸ ವಿಡಿಯೋ ತಗೊಳ್ಳಿ ನೀವು.
ಹಾಂ.
ಬೆಳೆಸಿ ದೇಶ ಬೆಳೆಸಿ ಅನ್ನೋ ಅಭಿಯಾನದಲ್ಲಿ ಹಲವಾರು ನಮ್ಮದು ಉದ್ದೇಶಗಳು ಇವೆ. ಅದರಲ್ಲಿ ಮುಖ್ಯವಾದ ಒಂದು ಉದ್ದೇಶ, ನಮ್ಮ ಜನರಿಗೆ GPay, PhonePe, Paytm ಎಲ್ಲ ಗೊತ್ತಿದೆ. ಆದರೆ ಭೀಮ್ ಅಂತ ಒಂದು ಆ್ಯಪ್ ಇದೆ, ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ದು, BHIM.
ಹಾಂ ಸರ್.
ಯಾರಿಗೂ ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಅದು ಎಲ್ಲರೂ ಉಪಯೋಗಿಸ್ಬೇಕು. ಅದೂ GPay, PhonePe ಥರನೇ ಇದೆ.
ಹಾಂ ಸರ್.
ಆದರೆ ಈ GPay, PhonePe ಎಲ್ಲ ಗೌರ್ಮೆಂಟ್, ಇದು Reserve Bank of India recognise ಅಲ್ಲ. ಇದನ್ನ ಉಪಯೋಗಿಸಿದ್ರೆ ನಮ್ಮ ಹಣ ನಮ್ಮಲ್ಲೇ ಇರುತ್ತೆ.
ಹೌದು ಸರ್.
ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ಉಳಿಸಿದ್ರೆ
ಹಾಂ ಸರ್.
ಭಾರತದ ಸರ್ಕಾರಕ್ಕೆ 146 ಕೋಟಿ ರೂಪಾಯಿ ಲಾಭ. 10 ರೂಪಾಯಿ ಉಳಿಸಿದ್ರೆ 1460 ರೂಪಾಯಿ, 60, 100 ಅಂತ ಹೇಳಿದ್ರೆ 14,000.
ಹೌದು ಸರ್.
ಆ ಥರ ಜಾಸ್ತಿ ಆಗ್ತಾನೆ ಇರ್ತದೆ.
Very good.
Okay.
ಹಾಂ ಸರ್.
ಸೊ ಈ app, Bhim app, BHIM app ಎಲ್ಲರೂ ಭಾರತ್ ಪೇ ಆ್ಯಪ್ನೇ ಇನ್ಸ್ಟಾಲ್ ಮಾಡಿ, ಅದನ್ನೇ ದಿನಾಗ್ಲೂ ಇದು ಪೇಮೆಂಟ್ ಆ್ಯಪ್ ಆಗಿ ಪೇಮೆಂಟ್ಗೆ ಹಣ ವರ್ಗಾವಣೆ ಮಾಡೋದಕ್ಕೂ ಉಪಯೋಗಿಸ್ಬೇಕು ಅಂತ ನಾನು ಕೇಳ್ಕೊತೇನೆ.
ಹಾಂ ಸರ್, ತುಂಬ ಧನ್ಯವಾದಗಳು.
ಸ್ವಲ್ಪ ಮೇಲೆ ಇಟ್ಕೊಳ್ಳಿ, ಇಲ್ಲ ಹಿಂದ್ಗಡೆ ಬರ್ತಾರೆ.
ಆಯ್ತಾ?
ಸುಮಾರು 2600 ಕಿಲೋಮೀಟ್ರ್ ಬಂದಿದ್ದೀರಾ ನಮ್ಮ ಸಿಂಧನೂರಿಗೆ. ನಮಗೆ ಭಾಳ ಖುಷಿ ಆಯ್ತು ನಿಮ್ಗೆ ಭೇಟಿಯಾಗಿ. ಹಾಗೆ ನೀವು ನಿಮ್ಮ ದೇವರು ಒಳ್ಳೆ ನಿಮಗೆ ಶಕ್ತಿ ಕೊಡಲಿ. ನಿಮ್ಮ ಏನು ನೀವು ಒಂದು ಸಂಕಲ್ಪ ಮಾಡಿ ಹೊಂಟಿದ್ದೀರಿ, ಪರಮಾತ್ಮ ನಿಮಗೆ ಆಶೀರ್ವಾದವನ್ನು ಕೊಡಲಿ, ನಿಮಗೆ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಎಲ್ಲ ಕಡೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಂ, ಜೈ.
Okay, bye.